ಲೋ ಮಗ, ಬಂದ? ಪಕ್ಕದ ಮನೆಯವಳು ಸಕ್ಕರೆ ಕೊಟ್ಲಾ?
ಇಲ್ಲ ಕಣಮ್ಮ, ಅವ್ರ ಮನೆ ಸಕ್ಕರೆ ಇಲ್ವಂತೆ.
ಏನಾಯ್ತಂತೆ?
ಆ ಪಕ್ಕದ ಮನೆ ಮಿಟ್ಲಾಡಿ ಸಕ್ಕರೆ ಇದ್ರು ಇಲ್ಲ ಅಂತ ಹೇಳ್ ಕಳ್ಸಿದ್ಲಂತೆ.
ಏನಾಯ್ತಂತೆ? ಪಕ್ಕದ ಮನೆ ಮಿಟ್ಟುಗ್ಲಾಡಿ ಸಕ್ಕರೆ ಕೇಳಿದ್ರೆ ಬೈದ್ ಕಳ್ಸುದ್ಲಂತೆ.
ನಾಗಿ, ಏನಾಯ್ತಂತೆ?
ಪಕ್ಕದ ಮನೆ ಮಿಟ್ಟುಗ್ಲಾಣಿ ಸಕ್ಕರೆ ಕೇಳ್ದದ್ಕೆ ಬೋದ್ಬಿಟ್ಟು ಹೊಡೆದ್ಬಿಟ್ಟು ಕಳ್ಸುದ್ಲಂತೆ.
ಏನಾಯ್ತಂತೆ?
ಪಕ್ಕದ ಮನೆ ಮಿಟುಗ್ಲಾಡಿ ಸಕ್ಕರೆ ಕೇಳ್ದಕ್ಕೆ ಹೊಡೆದ್ಬಿಟ್ಟು ಬೋದ್ಬಿಟ್ಟು ಬಾಕ್ಲಾಕಿ ಆಚೆ ತಳ್ಳಿದ್ಲಂತೆ.
ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್, ಪಕ್ಕದ ಮನೆಯಲ್ಲಿ ಸಕ್ಕರೆ ಕೇಳಲು ಹೋದ ಯುವಕನನ್ನು ಚೆನ್ನಾಗಿ ಹೊಡೆದು ಬಡಿದು ಕೊಲೆ ಮಾಡಲಾಗಿದೆ.
ಅಯ್ಯಯ್ಯೋ, ನನ್ ಮಗ ಸಕ್ಕರೆ ಇಸ್ಕೊ ಬರಕ್ ಹೋದ್ರು ಹೊಡ್ದ್ ಸಾಯಿಸ್ಬಿಟ್ಟವ್ರೆ. ಎಂತ ಜನಗಳು ಇವ್ರು?
ಏ ಅಮ್ಮ, ನಾನ್ ಸತ್ತೋಗಿಲ್ಲ, ಬದುಕಿದೀನಿ ಕಣಮ್ಮ.
ಅಲ್ಲ ಕಣ್ಲ, ಅವ್ಳು ಹೇಳ್ತಿಲ್ವಲ್ಲ ನ್ಯೂಸಲ್ಲಿ, ನ್ಯೂಸಲ್ಲಿ ಹೇಳಿದ್ಮೇಲೆ ಸತ್ತೋಗಿದೆ ಅಂತ ಕಣ್ಲ, ನೀನ್ ಬದುಕಿಲ್ಲ.
ಏನ್ರಿ ಇದು? ಏನ್ರಿ ಇದು?
ಲಾಡಿ ಸಕ್ಕರೆ ಕೇಳಿದ್ಕೆ ಬೈದ್ಬಿಟ್ ಕಳ್ಸುದ್ಲಂತೆ.
ಅದು ಸರಿ ಅನ್ನವ.
ಮಾತಾಡ್ಬೇಡ, ಮಾತಾಡ್ಬೇಡ. ರೆಡಿ?
ಲೋ ಮಗ, ಬಂದ್ಲ? ಸಾರಿ, ಅದ್ಲು. ಆ ಪಕ್ಕದ ಮನೆ ಮಿಟುಗ್ಲಾಡಿ ಸಕ್ಕರೆ ಇದ್ರು ಇಲ್ಲ ಅಂತ ಕಳ್ಸಿದ್ಲಂತ ವಾಪಸ್ಸು.
ಇಲ್ಲ ಅಂತ ಹೇಳ್ ಕಳ್ಸುದ್ಲಂತೆ.
ಇಲ್ಲ ಅಂತ ಹೇಳ್ ಕಳ್ಸಿದ್ಲಂತೆ. ಆ ಪಕ್ಕದ ಮನೆ ಮಿಟ್ಲಾಡಿ ಇಲ್ಲ ಅಂತ ವಾಪಸ್ ಬತ್ತಾಯ್ತು ನನ್ಗೆ. ಇಲ್ಲ ಅಂತ ಹೇಳ್ ಕಳ್ಸಿದ್ಲಂತ, ಅದು ವಾಪಸ್.
ಬಾಕ್ಲ ಹಾಕಂದ್ಲಂತೆ. ಅಲ್ಲ ಕಣ.
ರೆಡಿ, ರೆಡಿ.
ಆ ನ್ಯೂಸ್ ಹೇಳ್ತಿಲ್ವೇ, ಹಂಗಂದ್ರೆ ಸತ್ತೋಗಿದೆ ಅಂತ ಕಣ. ಅಯ್ಯೋ.
ಸತ್ತೋಗಿಲ್ಲ, ಬದುಕಿದ್ದೀನಿ ಕಣಮ್ಮ.
ಆ ನ್ಯೂಸ್ ಅದೇನು ನಾನು ಬಸಿ ಇದ್ ಮಾಡ್ಬಿಟ್ಟೆ ತಡಪ್ಪ.
ಅವ್ರ ಹಂಗ ನ್ಯೂಸ್ ಹೇಳೋದ್ ನಿಜ ಆದಾಗ ಶಾಕ್ ಆಗ್ಬೇಕು. ರೆಡಿ? ಸ್ಟಾರ್ಟ್.
ಅಯ್ಯಯ್ಯೋ, ನನ್ ಮಗ ಸಕ್ಕರೆ ಕೇಳಕ್ ಹೋದದ್ಕೆ ಸಾಯಿಸಬಿಟ್ಟಾರಲ್ಲಪ್ಪ, ಇವ್ರ ಎಂತ ಜನಗಳು, ಅಯ್ಯಯ್ಯೋ.
ಏ ಅಮ್ಮ, ನಾನ್ ಸತ್ತೋಗಿಲ್ಲ, ಬದುಕಿದೀನಿ ಕಣಮ್ಮ.
ಅಯ್ಯೋ, ಅಲ್ಲಿ ನ್ಯೂಸ್ ಅಲ್ಲಿ ಹೇಳ್ತಿರೋದೆಲ್ಲ 100. ಅಯ್ಯೋ, ಥು, ಇದ್ಯಾಕೆ ಅಲ್ಲಿಗೆ ಬರ್ತದೆ?
ಸ್ಟಾರ್ಟ್.
ಅಯ್ಯಯ್ಯೋ, ನನ್ ಮಗ ಸಕ್ಕರೆ ಕೇಳ್ಕೊ ಬರಕ್ ಹೋದ್ರು ಹೊಡ್ದ್ ಸಾಯಿಸಬಿಟ್ಟವ್ರಲ್ಲಪ್ಪ, ಏನ್ ಮಾಡ?
ಅಮ್ಮ, ನಾನ್ ಸತ್ತೋಗಿಲ್ಲ, ಬದುಕಿದೀನಿ ಕಣಮ್ಮ.
ಅಲ್ಲ ಕಂಡ್ಲ, ಅಲ್ಲಿ ನ್ಯೂಸ್ ಅಲ್ಲಿ ಹೇಳ್ತವ್ರೆ ಕಂಡ್ಲ, ಅವ್ರು ಹೇಳೋದೆಲ್ಲ ನಿಜ ಕಂಡ್ಲ, ನೀನ್ ಸತ್ತೋಗಿದ್ಯಾ? ಅಲ್ಲ ತಡಿ, ಅಲ್ಲಿ ನ್ಯೂಸ್ ಅಲ್ಲಿ ಹೇಳ್ತವ್ರೆ.
ಸ್ಟಾರ್ಟ್.
ಅಯ್ಯಯ್ಯೋ, ನನ್ ಮಗ ಸಕ್ಕರೆ ಕೇಳ್ಕೊ ಬರಕ್ ಹೋದ್ರು ಹೊಡ್ದ್ ಸಾಯಿಸಬಿಟ್ಟವ್ರಲ್ಲಪ್ಪ, ಇವ್ರ ಎಂತ ಜನಗಳು, ಅಯ್ಯಯ್ಯೋ.
ಏ ಅಮ್ಮ, ನಾನ್ ಸತ್ತೋಗಿಲ್ಲ, ಬದುಕಿದೀನಿ ಕಣಮ್ಮ.
ಅಲ್ಲ ಕಂಡ್ಲ, ಅವ್ರು ನ್ಯೂಸ್ ಅಲ್ಲಿ ಹೇಳ್ತಾ, ಅಯ್ಯೋ, ಅದ್ ಯಾಕೋ ನ್ಯೂಸ್ ಅಡ್ಜಸ್ಟ್ ಕುಂತೀನಿ, ಅದೇ ತಡೆ, ಅದನ್ನೇ ಅಡ್ಜಸ್ಟ್ ಕುಂತೀನಿ ನಾನು. ನ್ಯೂಸ್ ಅಲ್ಲಿ ಹೇಳ್ತಾ ಇರೋದು ನಿಜ, ನೀನ್ ಸತ್ತೋಗಿದ್ಯಾ?
ಅಯ್ಯಯ್ಯ, ನನ್ ಮಗ ಸಕ್ಕರೆ ಇಸ್ಕೊಬರಕ್ ಹೋದ್ರು ಅಡ್ಸ ಐಸ ಬಿಟ್ಟಾರಲ್ಲಪ್ಪ, ಎಂತ ಜನಗಳು ಇವ್ರು.
ಏ ಅಮ್ಮ, ನಾನ್ ಸತ್ತೋಗಿಲ್ಲ, ಬದುಕಿದೀನಿ ಕಣಮ್ಮ.
ಅಲ್ಲ ಕಣ್ಣ, ಮತ್ತೆ ನ್ಯೂಸಲ್ಲಿ ಹೇಳ್ತವ್ರಲ್ಲ, ನೀನ್ ಸತ್ತೋಗಿದೆ ಕಂಡ, ಬದುಕಿಲ್ಲ. ಅವ್ರು ಹೇಳೋದ್ ನಿಜ ಕಣ್ಲ.